ಇವತ್ತಿನ ಬೆಳವಣಿಗೆಯಲ್ಲಿ ಆ ಒಂದು ಪ್ರಕ್ರಿಯೆಗಳನ್ನು ಗಮನಿಸ್ತಾ ಹೋದರೆ ಈ ಒಂದು ತನಿಖಾ ತಂಡದಿಂದ ಹೊರಗಡೆ ನಿಂತು ವೀಕ್ಷಣೆ ಮಾಡುವಂತಹ ಆ ಒಂದು ಪರಿಸ್ಥಿತಿಯನ್ನು, ಬೆಳವಣಿಗೆಯನ್ನು ನಾವು ನೋಡ್ತಾ ಇದ್ವಿ. ಆದರೆ ಆ ಒಂದು ತನಿಖಾ ತಂಡದಿಂದ ಹೊರ ಹಾಕಿದಾರ? Welcome back to Janatha Agent. ಇವಾಗ ಸಮಯ ಮೂರು ಗಂಟೆ ಹದಿನೈದು ನಿಮಿಷ. ಈ ಒಂದು ವೇಳೆಯಲ್ಲಿ ಈ ಒಂದು ತನಿಖೆ ಯಾವ ರೀತಿಯಲ್ಲಿ ಮುಂದೆ ಸಾಗ್ತಾ ಇದೆ, ಏನೆಲ್ಲ ಘಟನೆಗಳು ನಡೀತಾ ಇದೆ, ಇವಾಗ ಆ ಒಂದು ಪ್ರದೇಶದಿಂದ ಏನು ಈ ಒಂದು ಊಟ ಉಪಹಾರದ ವ್ಯವಸ್ಥೆಗಳು ನಡೀತಾ ಇದೆ, ಆ ಒಂದು ಸಂದರ್ಭದಲ್ಲಿ ಆ ಒಂದು ಪ್ರದೇಶದಿಂದ ವಕೀಲರೇನಿದ್ದಾರೆ, ಮೂರು ಸಾಕ್ಷಿದಾರನ ಪರ ವಕೀಲರು ಕೂಡ ಆ ಒಂದು ಪ್ರದೇಶದಿಂದ ಏನು ಉತ್ಖನನ ಕ್ರಿಯೆ ನಡೀತಾ ಇದೆ ಆ ಒಂದು ಪ್ರದೇಶದಿಂದ ಹೊರಗಡೆ ಹೋಗುವಂತಹ ಆ ಒಂದು ಬೆಳವಣಿಗೆಗಳು ಕಾಣ್ತಾ ಇತ್ತು. ಆ ಒಂದು ಪ್ರದೇಶದಲ್ಲಿ ಇವಾಗ ತನಿಖಾಧಿಕಾರಿಗಳು ಮತ್ತು ಆ ಒಂದು ಅಗೆಯುವಂತಹ ಕಾರ್ಮಿಕರೇನಿದ್ದಾರೆ ಅವರ ಜೊತೆ ಜೆ ಸಿ ಬಿ ಕೂಡ ಇವಾಗ ಕಾರ್ಯಾಚರಣೆ ನಡೆಸ್ತಾ ಇರುವಂಥದ್ದು. ಸೊ ಆ ಒಂದು ಪ್ರದೇಶದಿಂದ ಸಾಕ್ಷಿದಾರನ ಪರ ವಕೀಲರು ಈಗಾಗಲೇ ಹೊರಗಡೆ ಹೋಗಿದ್ದಾರೆ. ಅಂದರೆ ಅವರ ಆ ಒಂದು ವಿಶ್ವಾಸವನ್ನು ಪಡೆಯುವಂಥ ಸಂದರ್ಭದಲ್ಲಿ, ಅವರನ್ನು ಮಾಹಿತಿಯನ್ನು ಕೇಳುವಂಥ ಸಂದರ್ಭದಲ್ಲಿ ಯಾವುದೇ ವಿಚಾರಗಳನ್ನು ಹೊರಗಡೆ ಹಾಕಿಲ್ಲ. ಸೊ ಇವತ್ತು ನಡೆದಂತಹ ಈ ಒಂದು ಬೆಳವಣಿಗೆಯಾಗಿದೆ. ಅಂದರೆ ಇವಾಗಿನವರೆಗೆ ನಾವು ನೋಡ್ತಾ ಇದ್ವಿ, ಕಳೆದ ಒಂದು ವಾರದಲ್ಲಿ ಮಂಜುನಾಥ್ ಗೌಡ ಅನ್ನುವಂತಹ ಪೊಲೀಸ್ ಅಧಿಕಾರಿ ಕೂಡ ಈ ಒಂದು ತನಿಖಾ ತಂಡದಲ್ಲಿದ್ದರು. ಆದರೆ ಇವತ್ತಿನ ಬೆಳವಣಿಗೆಯಲ್ಲಿ ಆ ಒಂದು ಪ್ರಕ್ರಿಯೆಗಳನ್ನು ಗಮನಿಸ್ತಾ ಹೋದರೆ ಈ ಒಂದು ತನಿಖಾ ತಂಡದಿಂದ ಹೊರಗಡೆ ನಿಂತು ವೀಕ್ಷಣೆ ಮಾಡುವಂತಹ ಆ ಒಂದು ಪರಿಸ್ಥಿತಿಯನ್ನು, ಬೆಳವಣಿಗೆಯನ್ನು ನಾವು ನೋಡ್ತಾ ಇದ್ವಿ. ಆದರೆ ಆ ಒಂದು ತನಿಖಾ ತಂಡದಿಂದ ಹೊರ ಹಾಕಿದಾರಾ ಅಥವಾ ಆ ಒಂದು ತನಿಖಾ ತಂಡದಲ್ಲೇ ಇದ್ದಾರಾ ಎನ್ನುವಂತಹ ವಿಚಾರದ ಬಗ್ಗೆ ಇನ್ನೂ ಒಫಿಷಿಯಲ್ ಆಗಿ ಯಾವುದೇ ಮಾಹಿತಿಗಳು ಹೊರಗಡೆ ಬಂದಿಲ್ಲ. ಸೊ ಸದ್ಯ ಇವಾಗ ಸದ್ಯದ ಮಟ್ಟಿಗೆ ನಡೆಯುವಂತಹ ಬೆಳವಣಿಗೆ ಏನಪ್ಪ ಅಂದರೆ, ಆ ಒಂದು ಪ್ರದೇಶದಲ್ಲಿ ಮೂರು ಗಂಟೆಯ ಹೊತ್ತಿಗೆ ಊಟ ಉಪಹಾರಗಳು ನಡೀತಾ ಇದೆ. ಈಗಾಗಲೇ ಆ ಒಂದು ಏನು ಅಗೆಯುವಂತಹ ಕಾರ್ಮಿಕರಿಗೆ, ತನಿಖಾಧಿಕಾರಿಗಳಿಗೆ ಅದೇ ಒಂದು ಸ್ಪಾಟ್ನಲ್ಲಿ, ಅಂದರೆ ಹದಿನಾರನೇ ಸ್ಪಾಟ್ ಆಗಿರುತ್ತೆ ಇದು. ಹದಿನೈದನೇ ಹದಿಮೂರನೇ ಸ್ಪಾಟನ್ನು ನಿನ್ನೆ ಯಾವಾಗ ಆರಂಭ ಮಾಡಬೇಕಿತ್ತು, ಸೊ ಅಲ್ಲಿಂದ ಹದಿನಾರನೇ ಸ್ಪಾಟಿಗೆ ಇವತ್ತು ಬಂದಿರುವಂಥದ್ದು. ಅಂದರೆ ಆ ಒಂದು ಸಾಕ್ಷಿದಾರ ತನ್ನ ಆ ಒಂದು ಏನು ವೀಕ್ಷಣೆಯನ್ನು ಈ ಒಂದು ಪ್ರದೇಶಕ್ಕೆ, ಅಂದರೆ ನಮ್ಮ ಬಾಹುಬಲಿ ಬೆಟ್ಟ ಇರುವಂತಹ ಒಂದು ಪ್ರದೇಶ, ಈ ಒಂದು ಪ್ರದೇಶದಲ್ಲಿ ಬಹಳಷ್ಟು ಏನು ಹನ್ನೊಂದು ವರ್ಷಗಳ ಮೊದಲು ಯಾವ ರೀತಿಯಲ್ಲಿತ್ತು ಆ ಒಂದು ವೀಕ್ಷಣೆಯನ್ನು ನೋಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಏನು ಈ ಒಂದು ಹೆದ್ದಾರಿಯ ಮೇಲ್ಗಡೆ ಇರುವಂತಹ ಒಂದು ಪ್ರದೇಶ. ಸೊ ಈ ಒಂದು ಪ್ರದೇಶವನ್ನು ಗಮನಿಸ್ತಾ ಹೋದರೆ ಬಹಳಷ್ಟು ಅಭಿವೃದ್ಧಿಗಳು ನಡೆದಂತಹ ಪ್ರದೇಶ. ಈ ಒಂದು ಬಾಹುಬಲಿ ಬೆಟ್ಟದ ತಪ್ಪಲಿನಲ್ಲಿ ನಾವು ಇವತ್ತು ಈ ಒಂದು ನೀವು ಒಂದು ವಿಷುವಲ್ಸನ್ನು ನೋಡ್ತಾ ಇದ್ದೀರಾ. ಇವಾಗ ತಕ್ಷಣ ಈ ಒಂದು ಸಂದರ್ಭದಲ್ಲಿ ನಡೆದಂತಹ ಬೆಳವಣಿಗೆ ಆಗಿರುತ್ತೆ.
ಕಡೆ ಎಸ್ ಪಿ ಅವರು ಕೂಡ ಒಂದಷ್ಟು ಅಂದ್ರೆ ಡೈರೆಕ್ಷನ್ಸ್ ಅನ್ನ ಕೊಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿರುವಂತಹ ಕೂಲಿ ಕಾರ್ಮಿಕರು ಸುಮಾರು ಆಲ್ಮೋಸ್ಟ್ ಪ್ರತಿಯೊಂದು ಗುಂಡಿಯನ್ನು ಕೂಡ ಅಷ್ಟೇ ಅಗೆಯುವಂತ ಸಂದರ್ಭದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ಕೂಲಿ ಕಾರ್ಮಿಕರಿರ್ತಾರೆ. ಅವ್ರಿಗೂ ಕೂಡ ಅಷ್ಟೇ ಒಂದಷ್ಟು ಡೈರೆಕ್ಷನ್ಸ್ ಅನ್ನ ಈಗಾಗಲೇ ಎಸ್ ಪಿ ಅವರು ಕೊಡ್ತಾ ಇರುವಂತದ್ದು. ಯಾಕಂದ್ರೆ ಅಗೆಯುವಂತ ವೇಳೆಯಲ್ಲಿ ಯಾವುದಾದ್ರೂ ಒಂದು
ಜೊತೆಗೆ ಜೀವ ಆದಂತ ಸಂದರ್ಭದಲ್ಲಿ ಅಂದ್ರೆ ಗವರ್ಮೆಂಟ್ ಆರ್ಡರ್ ಆರಂಭದಲ್ಲಿ ಈ ಸಂದರ್ಭದಲ್ಲೂ ಕೂಡ
ಅಲ್ಲಿ ಅಧಿಕಾರಿಗಳು ಎಲ್ಲಿ ಶವ ಹೂತಾಕಿದ್ದೇನೆ ಎನ್ನುವಂಥದ್ದನ್ನು ಕೂಡ ಇಲ್ಲಿ ಅಧಿಕಾರಿಗಳ ಬಳಿ ತೋರಿಸ್ತಿದ್ದಾರೆ.
ಈ ಪ್ರಕರಣಕ್ಕೆ
ಬಾಹುಬಲಿ ಬೆಟ್ಟ, ಯಾಕಂದ್ರೆ ಅವರು ಅಧಿಕಾರಿಗಳ ಮುಂದೆ ಆ ಒಂದು ವಿವರಗಳನ್ನು ಸಂಪೂರ್ಣವಾಗಿ ಈ ವಿವರಗಳನ್ನು ಅಧಿಕಾರಿಗಳ ಮುಂದೆ ಹೇಳ್ತಾ ಇರ್ತಕ್ಕಂಥದ್ದು. ಎಲ್ಲಿ ಶವವನ್ನು ಹೂತಾಕಿದ್ದೇನೆ, ಸೊ ಯಾವಾಗ ಹೂತಾಕಿದೆ, ಇಲ್ಲಿ ಎಷ್ಟು ಶವಗಳನ್ನು ಹೂತಾಕಿದ್ದೇನೆ, ಅದೆಲ್ಲ ವಿವರ ವಿವರವನ್ನು ಅಧಿಕಾರಿಗಳ ಮುಂದೆ ಹೇಳ್ತಾ.